ವಿಜಯ್.
ಕೊಡಿ ಸರ್.
ಅವನ್ ಕೈ.
ಬೀಡರಲ್ಲಿದ್ದಾರೆ ಮೇಡಮ್, ಬನ್ನಿ ಇಲ್ಲಿಗೆ ನೀವು. ಅವ್ರ ಮಕ್ಕಳೇ ಉದ್ದಕ್ಕಾರೆ ಅಂತ ಭಯಪಟ್ರು.
ಅಲ್ಲೇ ಕಳ್ಸ್ತಾರಕ್ಕ, ಅದ್ರಲ್ಲಿ ಏನಕ್ಕ, ಅಲ್ಲೇ ಕಳ್ಸ್ತಾರ. ಸರ್, ಹಾಗೆ ಬನ್ನಿ ಸರ್.
ಹೇಗೆ ನಾನು ಸ್ವಾಗತ ಮಾಡ್ತೀನಿ ಬಾಲ್ಯ ಬಗ್ಗೆ.
ಸಂಜೆ ತನಕ ರೆಡಿ ಮಾಡಿ.
ಏನೆಲ್ಲ ಸಮಾಜದಲ್ಲಿ ಬಹಳಷ್ಟು ಸಮಾಜ ವಿರೋಧಿ ಚಟುವಟಿಕೆಗಳು ನಡೀತಾ ಇದೆ, ಅದರಲ್ಲಿ ಬಾಲ್ಯ ವಿವಾಹನೂ ಒಂದು. ಬಹುಶಃ ಈ ಬಾಲ್ಯ ವಿವಾಹ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಹಿಂದೇನೋ ಅನಕ್ಷರತೆ ಹೆಚ್ಚು ಕಾಡ್ತಿತ್ತು, ಆದರೆ ಈಗ ವಿದ್ಯಾವಂತರ ಸಂಖ್ಯೆ ಹೆಚ್ಚಾಗುತ್ತಿದ್ದು, ಇಂಥ ಸಂದರ್ಭದಲ್ಲೂ ಸಹ ಇಂಥ ಘಟನೆ ನಡೀತಾ ಇರೋದು ಭಾಳ ದುರ್ದೈವದ ಸಂಗತಿ. ಹಾಗಾಗಿ ಏನು ಎಳವೆಯಲ್ಲೇ ಮದುವೆ ಮಾಡಿದರೆ ಆಗ್ತಕ್ಕಂಥ ಅನಾನುಕೂಲಗಳು ಮತ್ತು ಪ್ರಾಣಹಾನಿ ಸೇರಿದಂತೆ ಹಲವಾರು ವಿಪತ್ತುಗಳನ್ನು ಎದುರಿಸಬೇಕಾದ ಸಂದರ್ಭವನ್ನು ಹೆಣ್ಣು ಮಕ್ಕಳುಗಳು ಅನುಭವಿಸ್ತಾ ಇದ್ದಾರೆ, ಪೋಷಕರು ಸಹ ಅನುಭವಿಸ್ತಾ ಇದ್ದಾರೆ. ಹಾಗಾಗಿ ಇದರ ಬಗ್ಗೆ ಜಾಗೃತಿಯನ್ನು ಮೂಡಿಸಬೇಕು, ಜನರಿಗೆ ತಿಳುವಳಿಕೆಯನ್ನು ಹೇಳಬೇಕು ಅನ್ನೋ ನಿಟ್ಟಿನಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಒಂದು ಬಾಲ್ಯ ವಿವಾಹ ವಿರುದ್ಧ ಜಾಗೃತಿ ಆಂದೋಲನವನ್ನು ಗ್ರಾಮ ಪಂಚಾಯಿತಿ ವತಿಯಿಂದ ಎಲ್ಲ ಅಂಗನವಾಡಿ ಕಾರ್ಯಕರ್ತೆಯರು, ಆಶಾ ಕಾರ್ಯಕರ್ತರ ಮುಖಾಂತರ ಈ ಒಂದು ಜಾಥಾ ಕಾರ್ಯಕ್ರಮವನ್ನು ಸರ್ಕಾರಿ ಪ್ರೌಢಶಾಲೆ ಜೋಡಿ ಒಡಗಾಟದ ವಿದ್ಯಾರ್ಥಿಗಳ ಜೊತೆಯಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಹಾಗೂ ಈ ಕಾರ್ಯಕ್ರಮ ಕುರಿತು ಮಾತನಾಡಲು ನಮ್ಮ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾದಂಥ ಎ ಚಂದ್ರು ಅವರು ಬಂದಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ.
ಅಧ್ಯಕ್ಷರೇ ಹಾಗೂ ಗ್ರಾಮ ಪಂಚಾಯಿತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳೇ, ಹಾಗೆ ಈ ವೇದಿಕೆಯ ಮೇಲಿರುವ ಸಮಸ್ತ ವಿದ್ಯಾರ್ಥಿಗಳು, ಶಿಕ್ಷಕ ಬಂಧುಗಳು, ಅಂಗನವಾಡಿ ಕಾರ್ಯಕರ್ತೆಯರೇ ಹಾಗೂ ಆಶಾ ಕಾರ್ಯಕರ್ತರೇ, ಎಲ್ರಿಗೂ ಈ ದಿನದ ಒಂದು ಮಹತ್ವದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ನಮ್ಮ ಸಮಾಜಕ್ಕೆ ಅಂಟಿರುವಂಥ ಒಂದು ದೊಡ್ಡ ಕಳಂಕ ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನು ಬಾಲ್ಯ ವಿವಾಹ ಅಂದರೆ, ಹದಿಹರೆಯದ ವಯಸ್ಸಿನಲ್ಲಿ ಹೆಣ್ಣು ಮಕ್ಕಳಿಗೆ 18 ವರ್ಷ ತುಂಬುವುದಕ್ಕೂ ಮುಂಚೆ, ಗಂಡು ಮಕ್ಕಳಿಗೆ 21 ವರ್ಷ ತುಂಬೋದಕ್ಕೂ ಮುಂಚೆ ಬಾಲ್ಯ ವಿವಾಹವಾದರೆ ಅದನ್ನು ನಾವು ಬಾಲ್ಯ ವಿವಾಹ ಅಂತ ನಾವು ಕರಿತೀವಿ. ಇದರ ಆರಂಭ ಯಾವಾಗಾಯಿತು ಅಂತ ಏನಾದ್ರು ಒಂದು ಇತಿಹಾಸವನ್ನು ಕೆಣಕಿದಾಗ ಏನಾಗುತ್ತೆ, ನಮ್ಮ ವೇದಗಳ ಕಾಲದ ನಾಗರಿಕತೆಯ ನಂತರ ಏನಾಗುತ್ತೆ, ರಾಜಪ್ರಭುತ್ವಗಳು ಬರ್ತಾ ಹೋಗುತ್ತೆ. ಆ ಮಧ್ಯಕಾಲೀನ ಭಾರತದಲ್ಲಿ ಏನಾಗುತ್ತೆ, ಬೇರೆ ದೇಶದವರು ಪರಕೀಯರು ನಮ್ಮ ಭಾರತವನ್ನು ಆಳ್ವಿಕೆ ಮಾಡಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡ್ಕೋಬೇಕು, ನಮ್ಮ ಹೆಣ್ಮಕ್ಳಿಗೋಸ್ಕರ ನಾವು ನಮ್ಮ ಹೆಣ್ಮಕ್ಳು ಸಮಸ್ಯೆಗಳು ಉಂಟಾಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಏನು ಮಾಡ್ತಾರೆ, ಈ ಬಾಲ್ಯ ವಿವಾಹಕ್ಕೆ ಬರ್ತಾರೆ. ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ನಮ್ಮಲ್ಲಿ ಬಾಲ್ಯ ವಿವಾಹ, ಪರದಾ ಪದ್ಧತಿ, ಸತಿ ಪದ್ಧತಿ, ಜೋಹಾರ್ ಆಚರಣೆ, ಈ ಥರದ ಆಚರಣೆಗಳು ನಮ್ಮ ಭಾರತಕ್ಕೆ ಹಾಸುಹೊಕ್ಕಾಗಿ ಸೇರ್ಕೊಬಿಡ್ತದೆ. ಇದರಿಂದ ಹೆಣ್ಣು ಮಕ್ಕಳಿಗೆ ನೂರಾರು ಸಮಸ್ಯೆಗಳು ಬರ್ತಾ ಹೋಗುತ್ತೆ. ಚಿಕ್ಕ ಮಗು, ಹೆಣ್ಣು ಮಗುವನ್ನ ದೊಡ್ಡ ವಯಸ್ಸು, ಒಂದು 20-40 ವರ್ಷ ಅಂತರದ ವ್ಯಕ್ತಿಗಳ ಜೊತೆ ಮದುವೆ ಮಾಡಿಬಿಡ್ತಾರೆ. ಮದುವೆ ಆದಮೇಲೆ ಏನಾಗುತ್ತೆ, ವೈಧವ್ಯ ಪಟ್ಟ ಬರುತ್ತೆ. ಆ ವೈಧವ್ಯ ಪಟ್ಟವನ್ನು ಪಡ್ಕೊಂಡು ವಿಧವಾ ಪದ್ಧತಿ ಅಂತ ಮಾಡ್ತಾರೆ. ಆಕೆ ಬಿಳಿ ಸೀರೆ ಉಟ್ಕೊಂಡು ಮನೆ ಮೂಲೆಯಲ್ಲಿ ಯಾವುದೇ ಶುಭ ಸಮಾರಂಭಗಳಿಗೆ ಹೋಗುವಂತಿರಲಿಲ್ಲ. ಯಾಕೆ ಶುಭ ಸಮಾರಂಭಕ್ಕೆ ಹೋದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಆಕೆನ ಯಾರೋ ನೋಡ್ತಾರೆ, ಯಾವುದೋ ವ್ಯಕ್ತಿ ನೋಡಿದಾಗ ಆ ಆತನಿಂದ ಇವಳಿಗೆ ಸಮಸ್ಯೆ ಉಂಟಾಗ್ಬೋದು ಅನ್ನೋ ಕಾರಣಕ್ಕೆ ಏನು ಮಾಡ್ತಾರೆ, ಆ ವಿಧವಾ ಪದ್ಧತಿನ ರೂಢಿಸ್ತಾ ಹೋಗ್ತಾರೆ. ಹೀಗೆ ಸಮಾಜದಲ್ಲಿ ದೊಡ್ಡ ಕಳಂಕವಾಗಿ ಹೋಗ್ತಾ ಹೋಗುತ್ತೆ. ಈ ಬಾಲ್ಯ ವಿವಾಹದಿಂದ ತುಂಬ ವಿಧವೆಯರಾಗ್ತಾ ಹೋದರು. ಆಮೇಲೆ ಆಡೋ ವಯಸ್ಸಲ್ಲಿ ಮಗುವನ್ನು ಪಡಿತಾಳೆ, ಆಕೆಗೆ ಮಗು ಸಾಕೋ ಶಕ್ತಿನೂ ಇರಲ್ಲ, ಮತ್ತು ಅವಳು ದೈಹಿಕವಾಗೂ ಪ್ರಾಬಲ್ಯ ಆಗಿರಲ್ಲ, ಮಾನಸಿಕವಾಗಲೂ ಪ್ರಬುದ್ಧಳಾಗಿರಲ್ಲ. ಅಂಥ ವಯಸ್ಸಲ್ಲಿ ಮಗು ಸಾಕುವಂಥ ಸಮಸ್ಯೆಗಳು ಬರುತ್ತೆ. ಆಗ ಎಷ್ಟೋ ನಾವು ಹಳೆಯ ಕಾಲದಲ್ಲಿ ನೋಡ್ಬೋದು, ನಮ್ಮ ಅಜ್ಜಿದಿರು ಪ್ರೆಗ್ನೆಂಟ್ ಆದಂಥ ಸಂದರ್ಭದಲ್ಲೇ ಸಾವನ್ನು ಅನುಭವಿಸಿರುವಂಥ ಘಟನೆಗಳು ಇದೆ. ಯಾಕೆ ಈ ಥರ ಆಗ್ತಿತ್ತು ಅಂದರೆ ಅವಳಿಗಿನ್ನೂ ಅವಳ ಅಂಗಾಂಗಗಳ ಬೆಳವಣಿಗೆ ಸಂಪೂರ್ಣವಾಗಿ ಆಗಿರ್ತಿರ್ಲಿಲ್ಲ. ಹಾಗಾಗಿ ಮಕ್ಕಳ ಈ ಬಾಲ್ಯ ವಿವಾಹ ಹೆಣ್ಣು ಮಕ್ಕಳ ಜೀವನಕ್ಕೆ ಒಂದು ದೊಡ್ಡ ಕಳಂಕ ಅನ್ಬೋದು. ನಾವು ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ತಂದಿದ್ದೀವಿ, ಆದರೂ ನಮ್ಮಲ್ಲಿ ಬಾಲ್ಯ ವಿವಾಹ ನಿಂತಿಲ್ಲ. ಯಾಕೆ ನಿಂತಿಲ್ಲ? ನಾವು ಹೆಣ್ಣು ಮಕ್ಕಳನ್ನ ಸುಡೋ ಬೆಂಕಿ ಥರ ನಾವೇನು ಮಾಡಬೇಕು, ಮನೆಯಿಂದ ಹೊರಗೆ ಹಾಕ್ಬಿಟ್ರೆ ಸಾಕು, ಅವಳನ್ನ ನಾವು ಮದುವೆ ಮಾಡಿ ಕಳ್ಸಿದ್ರೆ ನಮ್ಮ ಕರ್ತವ್ಯ ಮುಗೀತು ಅನ್ನೋ ಒಂದು ಪುರುಷ ಪ್ರಧಾನ ಸಮಾಜ ನಮ್ಮ ಜನನ ಹಾಳು ಮಾಡ್ತಾ ಇದೆ. ಆ ಥರ ಮಾಡಿದಾಗ ಏನಾಗ್ತಿದೆ, ನಮ್ಮ ಹೆಣ್ಮಕ್ಳು ಜೀವನನೇ ಹಾಳಾಗುತ್ತೆ. ಒಂದು ವೇಳೆ ಕುಡುಕು ಗಂಡ ಸಿಗ್ತಾನೆ, ಇಲ್ಲ ಇನ್ನೇನೋ ಸಮಸ್ಯೆ ಇರೋ ಗಂಡ ಸಿಗ್ತಾನೆ, ಜೀವನದ ಪೂರ್ತಿ ಅವಳು ಅವನ ಜೊತೆ ಹೇಗ್ಬೇಕಾಗುತ್ತೆ. ಒಂದು ಶಿಕ್ಷಣ ಅಂತ ಏನಾದರೂ ಇದ್ದರೆ ಏನಾಗುತ್ತೆ, ಅವಳು ಶಿಕ್ಷಿತಳಾದಾಗ ಮುಂದೆ ಅವಳ ಜೀವನವನ್ನು ನಡೆಸೋ ಶಕ್ತಿ ಅವಳಿಗೆ ಬರುತ್ತೆ. ಹಾಗಾಗಿ ಬಾಲ್ಯ ವಿವಾಹ ನಿಷೇಧ ಮಾಡಿ ಹೆಣ್ಣುಮಕ್ಳಿಗೆ ಶಿಕ್ಷಣ ಕೊಟ್ಟಾಗ ಏನಾಗುತ್ತೆ, ಅವಳ ಕಾಲ ಮೇಲೆ ಅವಳು ನಿಲ್ತಾಳೆ. ಅವಳ ಕಾಲ ಮೇಲೆ ನಿಂತಾಗ ಅವಳ ಜೀವನ ತುಂಬ ಚೆನ್ನಾಗಿರುತ್ತೆ. ಹೆಣ್ಮಕ್ಳು ಜೀವನ ಚೆನ್ನಾಗಿರೋ ದೇಶದ ಜೀವನನೇ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡ್ಲಿಕ್ಕೆ.
ನನ್ನ ಸಹೋದ್ಯೋಗಿ ಮಿತ್ರರೇ ಹಾಗೂ ಆಶಾ ಕಾರ್ಯಕರ್ತರೇ, ಅಂಗನವಾಡಿ ಒಂದು ಏನಕ್ಕೆ ಈ ಬಾಲ್ಯ ವಿವಾಹದ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತಂದರೆ, ಈಗ ನಮ್ಮ ಟೀಚರ್ ಹೇಳ್ದಾಗೆ ಇದೊಂದು ಪಿಡುಗು. ಇದು ಸಮಾಜದಲ್ಲಿ ನಾನಾ ಥರ ಪಿಡುಗುಗಳಿದೆ. ಅದರಲ್ಲಿ ಈ ಬಾಲ್ಯ ವಿವಾಹ ಕೂಡ ತುಂಬಾ ಬಹಳ ಕೆಟ್ಟದಾದಂಥ ಒಂದು ಪಿಡುಗು ಇದು. ಯಾಕೆಂತಂದರೆ ಇದಕ್ಕೆ ಬಲಿಪಶು ಆಗೋದು ಮಕ್ಕಳೇನೆ, ಮುಖ್ಯವಾಗಿ ಮಕ್ಕಳೇನೆ ಬಲಿಪಶು ಆಗುವಂಥದ್ದು. ಹಾಗಾಗಿ ಈ ಪಿಡುಗನ್ನು ನಾವು ನೀವು ಎಲ್ಲರೂ ಸೇರಿ ತೊಡೆದಾಕಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಇಲ್ಲಿ ಚಾಲೂ ಮಾಡ್ತಾ ಇದ್ದೀವಿ. ಇದರ ಅರಿವು ಈಗ ಮಕ್ಕಳಿಗೆ ತಲುಪಿದೆ. ಟೀಚರ್ ಹೇಳಿದಾಗೆ ಎಲ್ರಿಗೂ ಅರಿವನ್ನು ಮೂಡಿಸ್ತಾ ಇದನ್ನ ಗ್ರಾಮದ ಎಲ್ಲ ಸದಸ್ಯರಿಗೆ ಮತ್ತೆ ಪ್ರಜೆಗಳಿಗೆ, ಸಮಾಜದಲ್ಲಿ ಏನು ಎಲ್ಲರೂ ಇದ್ದಾರೆ ಅವ್ರಿಗೆಲ್ರಿಗೂ ಈ ಪಿಡುಗಿನ ಬಗ್ಗೆ, ಅನಾಹುತದ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನೋ ಒಂದು ಕಾರಣದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಶುಭವಾಗಲಿ ಅಂತ.
ಬಾಲ್ಯ ವಿವಾಹ ಅಂದರೆ 18 ವಯಸ್ಸು ಮತ್ತು ಗಂಡು ಮಕ್ಕಳಿಗೆ 21 ವರ್ಷದ ಒಳಗಡೆ ಇರುವಂಥ ಮಕ್ಕಳಿಗೆ ಮದುವೆ ಆದಂಥ ಸಂದರ್ಭದಲ್ಲಿ ಅದು ಬಾಲ್ಯ ವಿವಾಹ ಅನ್ಸ್ಕೊಳ್ಳುತ್ತೆ. ಈಗ ನಿಮಗೆ ಇದನ್ನು ಪ್ರತಿ ತರಗತಿನಲ್ಲೂ, ಅದರಲ್ಲೂ ಸಮಾಜ ವಿಜ್ಞಾನ ಪಾಠ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ತಿಳಿ ಹೇಳ್ತಾನೆ ಇರ್ತಾರೆ. ಮತ್ತು ನಮ್ಮ ಸರ್ಕಾರನೂ ಸಹ ಈ ಒಂದು ಪಿಡುಗನ್ನು ತೊಲಗಿಸೋದಕ್ಕೆ ಹಲವಾರು ಈ ರೀತಿಯ ಜನಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಶುಭವಾಗಿ ಮುಂದಿನ ದಿನಗಳಲ್ಲಿ ಬಾಲ್ಯ ವಿವಾಹ ಎಲ್ಲೂ ಸಹ ಆ ಪ್ರಕರಣಗಳು ದಾಖಲೆ ಆಗದೆ ಇರಲಿ. ಅದಕ್ಕೆ ನಮ್ಮ ಮಕ್ಕಳು ಸಹಕಾರ ಕೊಡಬೇಕು. ಮದುವೆ ಮಾಡ್ತಾರೆ ಅಂದರೆ ಮಕ್ಳು ಗಮನಕ್ಕೆ ಬರ್ದೇನೆ ಯಾರೂ ಮದುವೆ ಮಾಡಲ್ಲ. ಮದುವೆ ಹುಡುಗ ಹುಡುಗಿ ಅವ್ರ ಕಡ್ಡಾಯವಾಗಿ ಅವ್ರ ಗಮನಕ್ಕೆ ಹೋಗಿರುತ್ತೆ. ನೀವು ಸಹ ಅಪೋಸ್ ಮಾಡೋದನ್ನು, ಅದನ್ನು ವಿರೋಧಿಸುವಂಥದ್ದನ್ನು ಕಲಿಬೇಕು. ನನಗಿನ್ನ 18 ವರ್ಷ ಆಗಿಲ್ಲ, ನಾನಿನ್ನೂ ಮಗು ಆಗಿರೋದ್ರಿಂದ ನೀವು ನನಗೆ ಮದುವೆ ಮಾಡಬೇಡಿ ಅನ್ನೋ ಒಂದು ನೀವು ನೇರವಾಗಿ ಅಪೋಸ್ ಮಾಡಿದಾಗ ಅಥವಾ ನಿಮ್ಮ ಕೈಲಿ ನೇರವಾಗಿ ಅಪೋಸ್ ಮಾಡೋಕ್ಕಾಗಲಿಲ್ಲ ಅಂದರೆ ನಮ್ಮ ಅಂಗನವಾಡಿಯವರು, ಆಶಾ ವರ್ಕರ್ಸು ನಿಮ್ಮ ಮನೆ ಮನೆ ಭೇಟಿ ನೀಡ್ತಿರ್ತಾರೆ. ನಮ್ಮ ಗ್ರಾಮ ಪಂಚಾಯತಿ ಆಫೀಸು ಸ್ಥಳೀಯವಾಗಿ ಹೆಡ್ ಕ್ವಾರ್ಟ್ರಲ್ಲೇ ಇರುತ್ತೆ. ಹಂಗಾಗಿ ನಮಗೂ ಒಂದು ದೂರವಾಣಿ ಮುಖಾಂತರ ನೀವು ಒಂದು ಕರೆ ಮಾಡಿ ತಿಳಿಸಿದ್ರು ಸಹ ಇದಕ್ಕೆ ಒಂದು ಚೈಲ್ಡ್ ಹೆಲ್ಪ್ ಲೈನ್ ಇದೆ. ಆ ಚೈಲ್ಡ್ ಹೆಲ್ಪ್ ಲೈನ್ಗೆ ನೀವು ಕಾಲ್ ಮಾಡಿ ತಿಳಿಸಿದ್ರು ಸಹ ನಮಗೆ ತಿಳಿಸಿ ಅಥವಾ ಡೈರೆಕ್ಟಾಗಿ ಚೈಲ್ಡ್ ಹೆಲ್ಪ್ ಲೈನಿಗೆ ತಿಳಿಸಿದ್ರು ಸಹ ಈ ಒಂದು ಮದುವೆನ ನಿಲ್ಲಿಸೋವಂಥ ಒಂದು ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೆ ನಾವು ನೀವು ಎಲ್ಲರೂ ಸಹ ಸಹಕಾರ ಕೊಟ್ಟಾಗ ಮಾತ್ರ ಸರ್ಕಾರದ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ಸಾಧ್ಯ. ಆದ್ರಿಂದ ದಯಮಾಡಿ ಎಲ್ಲ ಮಕ್ಕಳು ಸಹ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಿಮ್ಮ ಶಿಕ್ಷಕರ ಹತ್ರ ಕೇಳಿ ತಿಳ್ಕೊಂಡು ಉತ್ತಮವಾಗಿ ಎಜುಕೇಷನ್ ಪಡ್ಕೊಂಡು ಮುಂದಿನ ಜೀವನವನ್ನು ಸುಗಮವಾಗಿ ಇಟ್ಕೊಳ್ಳಿ ಅಂತ ನಾನು ನಿಮ್ಮ.